Hello friends, welcome back to my YouTube channel. So ಇವತ್ತು ಬಂದ್ಬಿಟ್ಟು ಲೈಕ್ ಹೊಲದಲ್ಲಿ ಇದ್ದಂತಹ ಎಲ್ಲ ಕಳೆನ ತೆಗ್ಸಿ ರೋಟ್ರ್ ಓಡಿಸಿದ್ವಿ. ರೋಟ್ರ್ ಓಡಿಸಾದ್ಮೇಲೆ ಇವಾಗ ಗಿಡಗಳಿಗೆಲ್ಲ ಪಾಜಿ ಮಾಡಿಸ್ಬೇಕು, ಮಾಡಿಸ್ಬೇಕಲ್ಲ, ಮಾಡಬೇಕು. ಅಡಿಕೆ ಗಿಡ ಎಲ್ಲ ಹಾಕಿದ್ವಿ, ಅಡಿಕೆ ಗಿಡ. So like that. Like ನಾನು ಇಷ್ಟು ದಿನ ವೀಡಿಯೋ ಮಾಡಿರೋದ್ರಲ್ಲಿ ತುಂಬ ಸಲ ಶೈನ್ ಆಗೋದು, ಒಂದು ಲೈಕ್ ನೋಡೋರೆಲ್ಲ ಏನು ಅನ್ಕೋಬೋದು ಅಂತ ಭಯ ಆಗೋದು. ಇವಾಗ ಹಂಗೆ ಅನ್ಸಲ್ಲ, because ಒಬ್ಬೊಬ್ಬನೇ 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 ಪ್ರಾಕ್ಟೀಸ್ ಮಾಡಿ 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 ಅದೇನಾಗುತ್ತೆ, ಇದನ್ನು ನಾವು ತಲೆನೇ ಕೆಡಿಸ್ಕೋಬಾರ್ದು ಅಂಥವ್ರ ಬಗ್ಗೆ. ಸೊ ತಲೆ ಕೆಡಿಸ್ಕೊಂಡಷ್ಟು ನಮ್ಮೊಳಗೆ ನಮಗೇನೆ ಒಂಥರ ಜಿಗುಪ್ಸೆ ಬಂದಂಗೆ ಆಗ್ಬಿಡುತ್ತೆ. ಅವ್ರು ಏನು ಅನ್ಕೊಂತಾರೆ, ಇವ್ರು ಏನು ಅನ್ಕೊಂತಾರೆ, ಅವ್ರು ಅಂದ್ಕೊಳ್ಳೋರು ಅನ್ಕೊಂತಾನೆ ಇರ್ತಾರೆ, ಅಲ್ಲೇ ಇರಲಿ. ಅದು ತಲೆನೇ ಹಾಕ ಕೇಳಿಸ್ಕೊಂಬೋದೇ ಬೇಡ. ಹೇಳ್ತಾರೆ ಈ ಕಡೆ ಕಿವಿ ಕೇಳಿ ಈ ಕಡೆ ಕಿವಿ ಬಿಟ್ಬಿಡೋದು. ಸೊ ಇದು ತೆಂಗಿನ ಗಿಡ ಸಖತ್ತಾಗಿ ಬಂದೈತೆ ಗೈಸ್. ಹಾಕಿ 2 ವರ್ಷ ಸಮಥಿಂಗ್ ಬಂತು, 2 ವರ್ಷನೂ ಆಗಿಲ್ಲ, ಒಂದೂವರೆ ವರ್ಷ ಸಮಥಿಂಗ್. ಒಂದು ವರ್ಷ ಸಮಥಿಂಗ್ ಬಂತಾಗಲೇ ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ. ಇವಾಗೆಲ್ಲ ಇವಕ್ಕೆ ಪಾಜಿ ಮಾಡಿಸ್ಬೇಕು. ಪಾಜಿ ಮಾಡಿಸಾದ್ಮೇಲೆ ನೀರು ಬಿಟ್ಟು ಮತ್ತೆ ಇವಾಗ ಇಷ್ಟಿರೋ ಸ್ಪೇಸಲ್ಲಿ ಮತ್ತೆ ಏನಾಗುತ್ತೋ ನಮ್ಮ ತಂದೆಯವರು ಅದೇನು ಮಾಡ್ತಾರೋ ನಮ್ಮ ಮನೇಲಿ ಮಾತಾಡಾದಮೇಲೆ ಸೊ ಅದನ್ನು ಮಾಡಿಸೋದು. ಲೈಕ್ ಇವಾಗ ಇದರಲ್ಲಿ ಈರುಳ್ಳಿ ಹಾಕ್ತಾರೆ ಅಂತ ಹೇಳ್ತಿದ್ರು, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಗೊತ್ತಿಲ್ಲ ಮೀನ್ಸ್ ಕರೆಕ್ಟಾಗಿ ನನಗೂ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ನಮ್ಮ ತಂದೆಯವ್ರು ಹಾಕಬೇಕು ಅಂದ್ಕೊಂಡಿದ್ರು, ಹಾಕ್ತಾರೆ ಅನಿಸುತ್ತೆ. ಹಾಕಿದ್ರು ಓಕೆ, ನೋ ಪ್ರಾಬ್ಲಮ್, ಪರವಾಗಿಲ್ಲ. ಲೈಕ್ ಉಯ್ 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 ಚೆನ್ನಾಗಿ ಬಂದಿದೆ ಮರಗಳು, ಗಿಡಗಳು. ಅಲ್ಲೊಂದು ಮ್ಯಾಂಗೋ ಟ್ರೀ ಇದೆ, ಅದನ್ನು ತೋರಿಸ್ತೀನಿ. ಅದ್ರ ಬಗ್ಗೆ ಅಂದರೆ ಸೆಂಟಿಮೆಂಟಲಿ ನನಗೆ ಜಾಸ್ತಿ ಅಟ್ರಾಕ್ಟೆಡ್, because ಇನ್ನು ಯಾವ ಮರ ಹಾಕಿರಲಿಲ್ಲ. ಎಲ್ಲಕ್ಕಿಂತ ಮುಂಚೆ ತಗೊಂಬಂದು ಈ ಲ್ಯಾಂಡಲ್ಲಿ ಪ್ಲಾಂಟಿಂಗ್ ಮಾಡಿದ್ದು ಇದು ಈ ಮರ.
ಈ ಗಿಡನ ಇವಾಗಲೇ ಇದಕ್ಕೆ 2 ಇಯರ್ಸ್ ಆಗ್ತಾ ಬಂತು. ಇದಕ್ಕೂ ಯಾಕೋ ಎಲೆಗಳೆಲ್ಲ ಒಂಥರ ಆಗ್ತಿದ್ದಾವೆ. ನಮ್ಮ ಅಪ್ಪನ ಕೇಳಿ ಇದಕ್ಕೆ ಎಂಟಬೇಕು. ಸೊ ಈ ಥರ ಇದೆ ನಮ್ಮ ಲ್ಯಾಂಡು. ಆ್ಯಂಡ್ ಎಲ್ಲಿಂದ ಎಲ್ಲಿ ತನಕ ಅಂದರೆ ನಮ್ಮದು ಈ TC ಕಂಬದಿಂದ ಇಟ್ಕೊಂಡು ಲೈಕ್ ಆ ಕಡೆ ದೊಡ್ಡ ಮರ ಕಾಣ್ತಿದೆಯಲ್ಲ, ದೊಡ್ಡ ಮರದಿಂದ ಒಂಚೂರು ಈ ಕಡೆನೇ ಐತೆ. ಇವಾಗ ಬಂದ್ಬಿಟ್ಟು ನಾವಿಲ್ಲಿ ಅಟ್ ಪ್ರೆಸೆಂಟ್ ಇಲ್ಲಿ ಇದ್ದವಾಗ ನಮ್ಮ ಗುಡ್ಲು ಹೆಂಗೆ ಹಾಕಿದ್ದೀವಿ ಮತ್ತು ಅಲ್ಲಿ ಏನೇನಿದೆ ತೋರಿಸ್ತೀನಿ ಬನ್ನಿ. ಗುಡ್ಲು ಎಂಟ್ರೆನ್ಸ್ ಹೋಗ್ಬೇಕಾದ್ರೆ ಈ ಥರ ಮಾಡ್ಕೊಂಡಿದ್ವಿ. ಇಲ್ಲಿ ನವಿಲು ಕಾಟುಗಳು ಮತ್ತು ಹತ್ತಿ ಹಾಕಿದಾಗ ನವಿಲು ಆ್ಯಂಡ್ then ಏನು ಅಂದರೆ ಮೊಲದ ಕಾಟುಗಳು ಜಾಸ್ತಿ ಇದ್ವು. ಅವಕ್ಕೆ ತಡಿಯೋಕಂತಾನೆ ಇಲ್ಲಿ ಮನೆ ಕಂಬಕ್ಕಂತಾನೆ ಮಂಚ ಇದ್ದಂಗೆ. ಪರಂಗಿ ಹಣ್ಣು ಮರ ಆಗಲೇ ಕಿತ್ತಿದ್ವಿ ಎಲ್ಲ, ಬಂದಾಗ ಚೆನ್ನಾಗಿಲ್ಲ, ಪರವಾಗಿಲ್ಲ. ಆಗಲೇ ಅದು ಪೂರ ಹಣ್ಣಾಗ್ಬಿಟ್ಟೈತೆ, ಬೇಡ ಅದು ಅದೇ ಅಲ್ಲೇ ಇರಲಿ. ಒನ್ ಥಿಂಗ್ ಗೈಸ್, ಈ ಬಲ್ಬ್ ಯಾಕೋ ಹತ್ಕೊಂತಿರ್ಲಿಲ್ಲ. ನಾನು ಬಂದು ಅದನ್ನು ಇನ್ನೊಂದು ಹೋಲ್ಡ್ರ್ ಚೇಂಜ್ ಮಾಡಿ ಹಾಕಿದ್ದು. ಕೆಲವು ಟೈಮು ಹೆಂಗಂದರೆ ಎಲೆಕ್ಟ್ರಿಷಿಯನ್ ಆಗಿಬಿಡ್ತೀವಿ ರೈತರು, ಸಣ್ಣ ರೈತ, ಸಣ್ಣ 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 ಪುಟ್ಟ ರೈತ. ನೀವು ಬೇಕಿದ್ರೆ ನೋಡ್ಬೋದು ನನ್ನ ಬಯೋನಲ್ಲೂ ಕೂಡ. ಆದರೆ ನನ್ನ ಪ್ರಕಾರ ಹಂಗಲ್ಲ, ಇಂಡಿಯನ್ ಅಗ್ರಿಕಲ್ಚರಲ್ ಸರ್ವಿಸ್ ಅಂತ ನನ್ನ ಪ್ರಕಾರ. ಸೊ ಒಂದು ಮಂಚ ರೂಮ್ ಮಾಡಿಸಿದ್ದೀವಿ, ಸ್ಟಾರ್ಟಿಗೆ ಸಪ್ರೇಟ್ ರೂಮ್ ಮಾಡಿಸಿದ್ದೀವಿ. ಯಾಕಂದರೆ ಫಸ್ಟ್ ಥಿಂಗು ಯಾರೋ ನಮ್ಮ ಸ್ಟಾರ್ಟ್ರನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಅಂದರೆ ಅವತ್ತು ನಮ್ಮ ಅಪ್ಪಾಜಿ ಮನೆ ಹತ್ರ ಬಂದಿದ್ದರು. ನಮ್ಮ ಅಪ್ಪಾಜಿ ಇಲ್ಲೇ ಮನ್ಕೊಂತಿದ್ರು ಫಸ್ಟು ಸ್ಟಾರ್ಟಿಂಗ್ ಸ್ಟಾರ್ಟ್ರ್ ಎತ್ಕೊಂಡು ಹೋಗೋಕ್ಕಿಂತ ಮುಂಚೆ ಇಲ್ಲೇ ಮನ್ಕೊಂತಿದ್ರು. ಒಂದು ನೈಟು ಮಂತಾಗ ಮನ್ಕೊಂಡಿದ್ರು. ಆ ಚಾನ್ಸ್ ನೋಡಿಬಿಟ್ಟು ಅದು ಯಾರು ಎತ್ಕೊಂಡು ಹೋದ್ರು ಚೆನ್ನಾಗಿರಲಿ ಅವರು, ಎಷ್ಟು ದಿನ ಅಂತ ತಿನ್ಬೋದು ಕಂಡೋರ್ ದುಡ್ಡಲ್ಲಿ ಅಲ್ಲ, ಪರವಾಗಿಲ್ಲ. ರೈತರ ಜೀವನ ಕಷ್ಟಪಟ್ಟು ಮಾಡಿರ್ತಾರೆ ಎಲ್ಲಾನು. ಅಂತ ನನ್ನ ಮಕ್ಕಳು ಬಂದ್ಬಿಟ್ಟು ರಾತ್ರಿ ರಾತ್ರಿ ಹೊಡೆದ್ಬಿಡ್ತಾರೆ, ಎಂತ ಮಾಡೋಕ್ಕಾಗುತ್ತೆ. ಸೊ ನಾನು ಒಂದು 7-8 ವೀಡಿಯೋಸ್ಗಳನ್ನ ಮಾಡಿದ್ದೀನಿ ಅಲ್ಲಿ ತನಕ. ಅದರಲ್ಲಿ ಒಂದು ಸಮ್ ನನಗಿಷ್ಟ ಆಗೋಂಥ ಸ್ವಲ್ಪ ಕೆಲವೊಂದು ಇಂಪ್ರೂವ್ಮೆಂಟ್ಸ್ಗಳು ಆ ಥರ ಆಗಿದ್ದಾವೆ ನನ್ನದ್ರಲ್ಲೂ ಕೂಡ ಒಂದು ಕಾಣ್ತವೆ, ಮೂಮೆಂಟ್ಸ್ಗಳು ಕಾಣ್ತವೆ.
ಲೈಕ್ ಇಲ್ಲೂ ನುಗ್ಗೆ ಗಿಡನೂ ಹಾಕಿದ್ದೀವಿ. ಇಲ್ಲೊಂದು ಮ್ಯಾಂಗೋ ಟ್ರೀ. ಲೈಕ್ ಹೂವು ಗೈಸ್, ನಮ್ಮಮ್ಮ ಹಾಕಿರೋದು ಇವೆಲ್ಲ. ಲೈಕ್ ನಮ್ಮ ಹೊಲದಲ್ಲಿನೇ ಒಂದು ಆರು ಏಳು ಮ್ಯಾಂಗೋ ಟ್ರೀಸ್ ಇದ್ದಾವೆ, ಮಾವಿನ ಹಣ್ಣಿನ ಮರಗಳು. ಲೈಕ್ ಇದೊಂದಾ ಆ್ಯಂಡ್ ಇದೊಂದು ಎರಡು ಎರಡು, ಅದೊಂದು ಮೂರು, ನಾಲ್ಕು, ಆ ಕಡೆ ಒಂದು, ಆ ಗುಡ್ಲಿಂದ ಆ ಕಡೆ ಒಂದು ಐತೆ, ಅದೊಂದು ಐದು, ಇದು ಅಗಳಿ ಅಲ್ಲೊಂದಿದೆ, ಆರು ಆರು ಮ್ಯಾಂಗೋ ಟ್ರೀಸ್ಗಳಿದ್ದಾವೆ. ಈ ಶಿಳೆ ಗಿಡ, ಶಿಳೆ ಮರ ಬಂದುಬಿಟ್ಟು ಫಸ್ಟ್ ಫಸ್ಟ್ ಬೀಜಕ್ಕಂತ ಹಾಕಿದ್ದು. ಬೀಜಕ್ಕಂತ ಹಾಕಿಲ್ಲ, ಸುಮ್ಮನೆ ಅಲ್ಲಿ ಬಿದ್ದಿತ್ತು, ಎತ್ಕೊಂಬಂದು ಇಲ್ಲಿ ಹಾಕಿದ್ವಿ. ಅದು ಹಂಗೆ ಬೆಳೆದು ಬಿಟ್ಟಿದೆ. ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಗೈಸ್. ಇಷ್ಟು ಸ್ಪೇಸ್ ಇದೆ, ಇಷ್ಟು ಸ್ಪೇಸಲ್ಲಿ ಇನ್ನೇನೇನು ಮಾಡ್ಬೋದು ಅಂತ ಇನ್ನು ಥಿಂಕ್ ಮಾಡಬೇಕು ಅದ್ರ ಬಗ್ಗೆ. ಸೊ ಓಕೆ, ಫೈನಲ್ ಎಂಡಿಗೆ ಬರೋಣ. ನನ್ನ ವೀಡಿಯೋದಲ್ಲಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಅಥವಾ ಇನ್ನೇನಾದ್ರು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಒಂಚೂರು ಹೆಂಗೆ ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ನಿಮಗೆ ಅನ್ಸಿದ್ದು ನೀವು ಕಾಮೆಂಟ್ ಮಾಡಿ, ಪರವಾಗಿಲ್ಲ, I will accept it. ಇನ್ನು ಇನ್ನು ಹೆಂಗೆ ಹೆಂಗೆ ಇಂಪ್ರೂವ್ ಮಾಡ್ಕೋಬೋದು, ಆ ಥರ ಎಲ್ಲ. ಸೊ ಇವಾಗ ನೆಕ್ಸ್ಟ್ ಪ್ಲಾನಿಂಗ್ ಬಂದುಬಿಟ್ಟು ಲೈಕ್ ಪ್ರಾಂಕ್ ವೀಡಿಯೋಸ್ ಮಾಡೋಣ ಅಥವಾ ಸ್ಟ್ರೇಂಜರ್ಸ್ ಹತ್ರ ಹೋಗಿ ಮಾತಾಡ್ಸೋದು, ಇಲ್ಲಾಂದರೆ ಅವ್ರ ಹತ್ರ ಏನಾದರೂ ಲೈಕ್ ಎಂಟರ್ಟೈನ್ಮೆಂಟ್ ಥರ ವೀಡಿಯೋಸ್ನ ಮಾಡೋದು, ಆ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಒಂದು ಸತಿ ಮಾಡೋಣ. ಇಷ್ಟ ಆದರೆ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಫ್ರೆಂಡ್ಸ್. ಸೊ ಅಷ್ಟೆ. ಓಕೆ, ಬಾಯ್, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. Okay, bye friends.